ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಸಹಯೋಗದಲ್ಲಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿಂದು ಸಿರಿಧಾನ್ಯ ಹಾಗೂ ಸಾವಯವ ಮೇಳದ ಪ್ರಯುಕ್ತ ಸಿರಿಧಾನ್ಯಗಳ ನಡಿಗೆ ಆರೋಗ್ಯದ ಕಡೆಗೆ ಜಾಗೃತಿ ಜಾಥಾಕ್ಕೆ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಚಾಲನೆ ನೀಡಿದರು. ಈ ವೇಳೆ ವಿದ್ಯಾರ್ಥಿಗಳು, ರೈತ ಮುಖಂಡರು, ಕೃಷಿ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ಉಪಸ್ಥಿತರಿದ್ದರು. ಬಳಿಕ ಎಂಎಸ್ ದಿವಾಕರ್, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಿರಿಧಾನ್ಯಗಳು ಸಹಕಾರಿ, ಹೀಗಾಗಿ ಜನರಲ್ಲಿ ಜಾಗೃತಿ ಮೂಡಿಸಲು ನಡಿಗೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಸಿರಿಧಾನ್ಯದಲ್ಲಿರ್ತಕ್ಕಂಥ ಅಂಶಗಳು ಮತ್ತು ಅದರಿಂದ ಆಗುವ ಆರೋಗ್ಯದ ಅನುಕೂಲಗಳ ಬಗ್ಗೆ ನಾವು ಸಾರ್ವಜನಿಕ.
ವಿದ್ಯಾರ್ಥಿ ಕೇಕವತಿ, ಸಿರಿಧಾನ್ಯಗಳ ಬಳಕೆ ಮತ್ತು ಉತ್ಪಾದನೆಯನ್ನು ಹೆಚ್ಚು ಮಾಡುವ ಉದ್ದೇಶದಿಂದ ಸಿರಿಧಾನ್ಯ ಮೇಳ ಹಮ್ಮಿಕೊಂಡಿರುವುದು ಉತ್ತಮ ಬೆಳವಣಿಗೆ ಎಂದು ಹೇಳಿದರು.
ಆಗುತ್ತೆ ಅಂತೇಳಿ ನಮ್ಮ ಆಹಾರದಲ್ಲಿ ಸಹ ಸಿರಿಧಾನ್ಯ ಬಳಸ್ಬೇಕು ಅಂತೇಳಿ.
ರೈತ ಮುಖಂಡ ಚಂದ್ರಶೇಖರ್, ಸಿರಿಧಾನ್ಯಗಳಿಂದ ತಯಾರಿಸುವ ಬಗೆ ಬಗೆಯ ಆಹಾರ ಖಾದ್ಯಗಳು ಆರೋಗ್ಯ ಕಾಪಾಡಲು ಸಹಕಾರಿಯಾಗಲಿವೆ. ಹೀಗಾಗಿ ಜನರು ಸಿರಿಧಾನ್ಯಗಳ ಬಳಕೆಗೆ ಹೆಚ್ಚಿನ ಒತ್ತು ನೀಡುವ ಅಗತ್ಯವಿದೆ ಎಂದರು.
ಇವುಗಳನ್ನು ನಾವು ಹೆಚ್ಚಾಗಿ ರೈತರಿಗೆ ಬೆಳೆಯೋಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು ಮತ್ತು ಅದರ ಮಾರ್ಕೆಟ್ಗೂ ಅನುಕೂಲತೆ ಮಾಡಿಕೊಡಬೇಕು.
ಕೃಷಿಕ ಸಮಾಜದ ರಾಜ್ಯ ಪ್ರತಿನಿಧಿ ಬಸವರಾಜ್, ಸಿರಿಧಾನ್ಯ ಉತ್ತಮ ಆರೋಗ್ಯ ಕಾಪಾಡಲು ಪೂರಕವಾಗಲಿದೆ, ಜೊತೆಗೆ ರೈತರಿಗೂ ಅನುಕೂಲವಾಗಲಿದೆ. ಈ ಹಿನ್ನೆಲೆಯಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಶ್ಲಾಘನೀಯ ಎಂದು ಹೇಳಿದರು.
ಈಗೇನು ಬರ್ತಾ ಇದಾವೋ ಬಿ ಪಿ, ಶುಗರ್ ಈ ತರ ಯಾವ್ದು ಕಾಯಿಲೆ ಬರ್ತಾ ಇದ್ದಲ್ಲ.
ಕಷ್ಟ ಆಗ್ತಾ ಇದೆ ಈಗಿನ ದಿನಗಳಲ್ಲಿ.
ಕೃಷಿಕ ಸಮಾಜದ ಜಿಲ್ಲಾ ಉಪಾಧ್ಯಕ್ಷ ಬಂಡೆ ಶ್ರೀನಿವಾಸ್, ಸಿರಿಧಾನ್ಯಗಳ ಬಳಕೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವ ಜೊತೆಗೆ ಮಾರುಕಟ್ಟೆ ಸೌಲಭ್ಯ ಕಲ್ಪಿಸಬೇಕಾಗಿದೆ ಎಂದು ತಿಳಿಸಿದರು.
ನಾವು ಬೆಳೀತಾ ಇರೋಂಥದ್ದು ಈ ಭಾಗದಲ್ಲಿ, ಹೊಸಪೇಟೆ ಭಾಗದಲ್ಲಿ ಬರೀ ನಾವು ಕಬ್ಬು, ಭತ್ತ, ಬಾಳೆ ಇದಕ್ಕೆ ಸೀಮಿತ ಆಗಿಬಿಟ್ಟಿವಿ. ಸಿರಿಧಾನ್ಯಗಳು ಬೆಳೆಯೋದನ್ನ ಹೆಚ್ಚು ಹೆಚ್ಚು ಮಾಡಿ ಜನರಿಗೆ ಎಲ್ಲರಿಗೆ ಅನುಕೂಲ ಆಗಂತ ಮಾಡ್ಬೇಕಂತ ಈ ಸಂದರ್ಭದಲ್ಲಿ.
ಕೃಷಿ ಇಲಾಖೆ ಉಪನಿರ್ದೇಶಕ ಶರಣಪ್ಪ ಮುದ್ಗಲ್, ಸಿರಿಧಾನ್ಯಗಳಿಂದ ರೈತರಿಗೂ ಅನುಕೂಲವಾಗಲಿದ್ದು, ರೈತರು ಬೆಳೆದ ಧಾನ್ಯಗಳಿಗೆ ಸೂಕ್ತ ಮಾರುಕಟ್ಟೆ ಒದಗಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು.
ರೋಟರಿ ಕ್ಲಬ್ ಇರ್ಬೋದು, ಇತರೆ ಇಲಾಖೆಗಳು ಇರ್ಬೋದು, ಅವರೆಲ್ಲರ ಒಳಗೊಂಡಂತೆ ಈ ಒಂದು ಕಾರ್ಯಕ್ರಮನ, ಸಿರಿಧಾನ್ಯ ನಡಿಗೆ ಕಾರ್ಯಕ್ರಮನ ಇವತ್ತಿನ ದಿನ ಸಿಟಿನಲ್ಲಿ ಆಯೋಜನೆ ಮಾಡಿದ್ದೀವಿ. ಈ.